ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನನ್ಗೆ ಮೀಸೆ ಬರೆದ್ಬಿಟ್ಟಿರ್ತಾನೆ, ಅದನ್ನ ಅಳಿಸಿರೋದೆಲ್ಲ ಹಾಗೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮೀನ ಬಂದು ಮಾವ ಗುಡ್ ಮಾರ್ನಿಂಗ್ ಅಂತ ಹೇಳಿ ಹೇಳ್ತಾಳೆ. ಅದರಲ್ಲಿ ಮೀಸೆ ಹಾಗೆ ಇರುತ್ತೆ ನೋಡ್ಬಿಟ್ಟು ಅವ್ರ ಮಾವ ನಗ್ತಾ ಇರ್ತಾರೆ. ಅಯ್ಯಯ್ಯ ಯಾಕ್ರಿ ಹಿಂಗೆ ನಗಾಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿ ಹೇಳಿದಾಗ, ನೀನು ನೋಡೇ ಇಲ್ಲಿ ನಿನಗೂ ನಗು ಬರುತ್ತೆ ಅಂತ ಹೇಳ್ತಾರೆ. ಏನಾಯ್ತೆ ಅಂತ ಹೇಳಿದಾಗ, ಅದು ಅತ್ತೆ ಯಾಕೋ ಗೊತ್ತಿಲ್ಲ ಮಾವ ನಗ್ತಾನೆ ಇದ್ದಾರೆ ಅವಾಗ್ಲಿಂದ ಅಂತ ಹೇಳಿದಾಗ, ಅಯ್ಯೋ ನಿನಗೇನೇ ಆಯಿತು ಅಂತ ಹೇಳಿ ಸುಮ್ಮನೆ ನಿಂತ್ಕೋತಾರೆ. ಅದೇನೋ ಬಿಡ ಪಾಪ ಸಂತೋಷವಾಗಿದ್ರು ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಬರ್ತಾರೆ. ಆಗ ಯಾಕಮ್ಮ ಹಿಂಗೆ ನಗ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಅಲ್ಲಿ ನೋಡಿ ಮನೋಜ್ರು ನನ್ನ ನೋಡೋದಲ್ಲ ಫಸ್ಟು ಅಲ್ಲಿ ಮೀನನ್ನು ನೋಡಿ ಅಂತ ಹೇಳಿ ಹೇಳ್ತಾರೆ. ಅದನ್ನ ನೋಡಿ ಅವರು ಕೂಡ ನಗ್ತಾ ಇರ್ತಾರೆ. ಅದೇ ಟೈಮಿಗೆ ಅದಕ್ಕೆ ಗುಡ್ ಮಾರ್ನಿಂಗ್ ಕಾಫಿ ಅಂತ ಹೇಳಿ ರವಿ ಶ್ರುತಿ ಇಬ್ಬರು ಕೂಡ ಬರ್ತಾರೆ. ಬಂದ ತಕ್ಷಣ ಅವರಿಬ್ಬರನ್ನು ನೋಡಿ ನಗ್ತಾ ಇರ್ತಾರೆ. ಅಯ್ಯೋ ರವಿ ಶ್ರುತಿ ನೀವು ಇಬ್ಬರು ನಗ್ತಾ ಇದ್ದೀರಾ, ಯಾಕೆ ನಗ್ತಾ ಇದ್ದೀರಾ, ಏನಾಯಿತು ಅಂತ ಹೇಳಿದಾಗ, ಅಯ್ಯೋ ಮೀನಮರಿ ನಿಮಗೆ ಮೀಸೆ ಬಂದ್ಬಿಟ್ಟಿದೆ ಮೀಸೆ ಅಂತ ಹೇಳಿ ಹೇಳ್ತಾನೆ. ಏನೋ ಮೀಸೆನಾ ಅಂತ ಹೇಳಿದಾಗ ಫೋನಲ್ಲಿ ತೆಗೆದು ನೋಡುತ್ತಾಳೆ. ನೋಡಿದ ತಕ್ಷಣನೇ ಅವಳಿಗೆ ಶಾಕ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಸೂರ್ಯ ಕೂಡ ಬರ್ತಾನೆ. ಓಹೋ ಏನು ಎಲ್ಲರೂ ಸೇರ್ಕೊಂಡ್ಬಿಟ್ಟಿದ್ದೀರಾ, ಇದೇನೇ ಮೀನಾ ನಿನ್ನ ಮೀಸೆ ಇನ್ನೂ ಹೋಗೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಂದರೆ ಅಂತ ಹೇಳಿದಾಗ, ಅದು ರಾತ್ರಿ ನಾನೇ ಬರೆದ್ಬಿಟ್ಟಿದ್ದೆ, ನಿನ್ನ ಮೀಸೆ ಇದ್ರೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ಯಲ್ಲ ಅದಕ್ಕೆ ಅಂತ ಹೇಳಿದಾಗ, ಹೌದು ಹೌದು ನಾನು ಏನು ಹೇಳಿದ್ರು ಮಾಡಿಬಿಡ್ತೀರಲ್ವಾ ಅಂತ ಹೇಳಿದಾಗ, ಹೌದು ನಿಮಗೆ ಏ ಏನು ಮಾಡೋದಕ್ಕೂ ಎಲ್ಲ ಕೆಲಸದಕ್ಕೂ ಟೈಮ್ ಇರಲ್ಲ ಅಂತ ಹೇಳ್ತೀರಾ, ಆದರೆ ನಿಮಗೆ ಬೇಕಾಗಿರೋ ಟೈಮ್ ಮಾತ್ರ ಯಾವಾಗಲೂ ಇರುತ್ತಲ್ವಾ ಅಂತ ಹೇಳಿದಾಗ, ಹೋಗಲಿ ಬಿಡೆ ಪಾಪ ದಂಪತಿಗಳು ಹೇಗೋ ಖುಷಿಯಾಗಿದ್ರು ಅನಿಸುತ್ತೆ, ಅದಕ್ಕೆ ಏನೋ ಮಾಡಿದ್ದಾರೆ ಪಾಪ ಅಂತ ಹೇಳಿದಾಗ, ಹೌದೌದು ಅವ್ರ ವಿಚಾರದಲ್ಲಿ ನಿಮಗೆ ಎಲ್ಲ ಪಾಪನೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಯ್ಯೋ ಏನಾಯ್ತು ಸಕ್ಕರೆ ಇವಾಗ, ನಾನೇ ಬರ್ತಿದ್ದೆ ಮರ್ತೋಗ್ಬಿಡುತ್ತೆ ಅಷ್ಟೇ ಅಳ್ಸೋದು ಅಂತ ಹೇಳಿದಾಗ, ಹೌದು ಹೌದು ನಿಮಗೆ ಈ ಮೀಸೆ ಅಳ್ಸೋದು ಮರ್ತೋಗ್ಬೋದು, ಆದರೆ ನನ್ನ ಅಳ್ಸೋದು ಮರ್ತೋಗಲ್ಲ ಅಲ್ವಾ ಅಂತ ಹೇಳಿ ಹೇಳ್ಬಿಟ್ಟು ಅಲ್ಲಿಂದ ಹಾಗೆ ಹೋಗ್ತಾ ಇರ್ತಾಳೆ. ಹಲೋ ಮೀನಮ್ಮ, ಮೊದಲೋಗಿ ನಿಮ್ಮ ಡ್ಯೂಟಿಗೆ ಜಾಯ್ನ್ ಆಗಿ ನಮಗೆ ಬಿಸಿ ಬಿಸಿ ಕಾಫಿ ತಂದು ಬಡಿ, ಹಾಗೆ ಆ ದೋಸೆ ಇದೆಯಲ್ಲ ದೋಸೆಗೂ ಮಸಾಲೆ ದೋಸೆ ಥರ ಮಾಡಿಬಿಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಬಿಡೆ ಪಾಪ ಇಬ್ಬರು ಖುಷಿಯಾಗಿದ್ದಾರೆ ಅನಿಸುತ್ತೆ, ನೀನು ಯಾಕೆ ಹಂಗೆ ಹೊರ್ಕೋತೀಯ ಅಂತ ಹೇಳಿದಾಗ, ಅಯ್ಯೋ ಇವ್ರ ಖುಷಿ ಒಂಥರ ಆಗ ಬಂದು ಆಗೋಗುತ್ತಲ್ಲ ಮಾನ್ಸೂನ್ ಮಳೆ ಥರ, ಯಾಕೆ ಹಾಗೆ ಹೇಳ್ತಾ ಇದೆಯಾ, ಇವ್ನಿಗಿನ್ ಇವಳಿಗಿನ್ನೂ ತಮ್ಮ ಒಬ್ಬ ಇದ್ದಾನಲ್ವಾ, ಅವನಿಗೆ ಮದುವೆ ಫಿಕ್ಸ್ ಮಾಡಬೇಕು, ಆಗ ಅವಳು ಅವನು ಮದುವೆ ಆಗಬೇಕು ಅಂತ ಹೇಳೋದಕ್ಕಿಂತ ಮುಂಚೆನೇ ಇವ್ರು ಹುಡುಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಅವಳು ಅವಳನ್ನ ನೋಡ್ಕೊಂಡು ಮದುವೆ ಮಾಡ್ಕೊಂಡು ಬಂದಿರ್ತಾನೆ. ಆ ಮದುವೆಗೆ ಇವನ ಹೆಂಡತಿ ಇವಳು ಇವನಿಗೆ ಹೇಳ್ದೇನೆ ಹೋಗಿ ಮದುವೆ ಮಾಡಿಸ್ಬಿಡ್ತಾಳೆ, ಮತ್ತೆ ಜಗಳ ಮಾಡ್ಕೊಂಡು ಹೋಗ್ತಾರೆ. ಮಸಾಲೆ ದೋಸೆಗೆ ಆಲೂಗಡ್ಡೆ ದೋಸೆ ಹೇಗಿರಬೇಕೋ ಹಾಗೆ ಇವ್ರ ಮಧ್ಯದಲ್ಲಿ ಎಂಥದ್ದೊಂದು ಬರ್ತಾನೇ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಏ ಹೋಗಿ ಕೆಲಸ ನೋಡೋಗೆ, ನಿನ್ನ ನಾಲ್ಗೆ ಇದೆಯಲ್ಲ ನಾಲ್ಗೆ ಥೂ ಅಂತ ಹೇಳಿದಾಗ, ಅಯ್ಯಯ್ಯೋ ನಿನ್ನಂಥ ಕಮಂಗಿ ಜೊತೆ ಬಾಳ್ತಾ ಇದ್ದೀನಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೌದು ನನ್ನನ್ನು ಯಾಕೆ ಈ ಮುಸುಂಡಿಗೆ ಹೋಲಿಸ್ತಾ ಇದ್ದೀರಾ, ಅದು ತಂಗಾಳಿ ಕಣೆ, ನಿನ್ನಂಥ ಗಯ್ಯಾಳಿಗೆ ಯಾಕೆ ಓಡಿಸ್ ಹೋಲಿಸ್ಲಿ ಅಂತ ಹೇಳಿದಾಗ, ಅಂಥ ಗಯ್ಯಾಳಿನ ಯಾಕೆ ಇನ್ನೂ ಜೊತೆಗೆ ಇಟ್ಕೊಂಡಿದ್ದೀರಾ, ಕಳಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ದೇವರು ಹೇಳಿದನ್ ಕಣೆ, ಪತಿ ಅನ್ನೋಳು ತಾಯಿ ಸಮಾನ ಅಥವಾ ಅತ್ತೆ ಸಮಾನ, ಯಾರೇ ಆದ್ರೂ ಕೂಡ ಅವ್ರಿಗೊಂದು ಗೌರವ ಕೊಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ನಿನಗೂ ಗೌರವ ಕೊಟ್ಟು ನಾನು ಓದಿರೋ ನೀತಿ ಕಥೆಗಳ ಮೂಲಕ ಬದುಕ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಹೇಳ್ತಾರೆ.
ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೂರ್ಯ ಅವರಪ್ಪನ ಸ್ಕೂಲ್ ಹತ್ರ ಬಿಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಪ್ಪ ಯಾಕಪ್ಪ ನೀನು ವಾರಕ್ಕೆ ಒಂದೇ ಸಲ ಹೋಗ್ಬೇಕು ಅಂತ ಹೇಳಿದ್ದೆ, ಈಗ ನೋಡಿದ್ರೆ ಎರಡು ಮೂರು ಸಲ ಹೋಗ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಬಿಡು ಮಗ್ನೆ, ಏನಾಯಿತು, ಒಂದೊಂದು ಸಲ ಮಾತ್ರ ಕೆಲಸ ಇರುತ್ತೆ, ಆ ಟೈಮಲ್ಲಿ ಮಾತ್ರ ಕರೀತಾರೆ, ಅವಾಗ ಹೋಗಿ ಬಂದರೆ ಆಯ್ತಲ್ವಾ ಅಂತ ಹೇಳಿದಾಗ, ಆದರೂ ಅಪ್ಪ ನೀನು ಈ ವಯಸ್ಸಲ್ಲಿ ಮನೇಲಿ ಕೂತ್ಕೊಂಡು ಆರಾಮಾಗಿರಬೇಕು, ಕೆಲಸ ಮಾಡೋದೆಲ್ಲ ಯಾಕೆ ಹೇಳು, ನಾನು ಬಂದು ಹೇಳ್ತೀನಿ ತಡಿ ಅವರಿಗೆ, ನಮ್ಮ ಅಪ್ಪಂಗೆ ಜಾಸ್ತಿ ಕೆಲಸ ಕೊಡ್ತಾ ಇದ್ದೀರಾ ಅನ್ಸುತ್ತೆ, ನೀವು ಜಾಸ್ತಿ ಕರಿಬೇಡಿ ಅಂತ ಹೇಳಿ. ಅಯ್ಯೋ ನಾನೇನು ಸ್ಕೂಲಿಗೆ ಓದಕ್ಕೆ ಓದ್ ಹೋಗ್ತಾ ಇದ್ದೀನಾ ಸೂರ್ಯ, ನಾನು ಹೋಗ್ತಾ ಇರೋದು ಕೆಲಸ ಮಾಡೋದಕ್ಕಲ್ವಾ, ಮನೇಲಿ ಕೂತ್ಕೊಂಡು ಏನು ಮಾಡಲಿ, ಅಲ್ಲಾದರೂ ಆದರೆ ಹೊತ್ತಾದರೂ ಕಳೆಯುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೂ ಅಪ್ಪ ನಾನು ಸ್ಕೂಲಿಗೆ ಹೋಗೋ ಮಗುಗೆ ಬಂದು ಕಂಪ್ಲೇಂಟ್ ಮಾಡೋ ಹಾಗೆ ಮಾಡ್ತೀನಿ ಅಂತ ಹೇಳ್ತೀಯಲ್ಲ ಸೂರ್ಯ, ಸಾಕು ಬಿಡೋ ಅಂತ ಹೇಳಿದಾಗ, ಅಲ್ಲ ಕಣಪ್ಪ ನಿಂದು ಸಾಲ ಕಾರಿಂದೆಲ್ಲ ಮುಗೀತಾ ಅಂತ ಹೇಳಿದಾಗ, ಎಲ್ಲಪ್ಪ ಮುಗೀತೇನೋ ಸ್ವಲ್ಪ ದಿನ ಅಷ್ಟೇ ಇದೆ ಅಂತ ಹೇಳಿದಾಗ, ಮನುಷ್ಯನಿಗೆ ಸಾಲ ಇಲ್ಲದೆ ಇರೋ ಜೀವನ ಮಾಡೋದು ತುಂಬ ಮುಖ್ಯ ಕಣಪ್ಪ, ಅದೇ ನೆಮ್ಮದಿ ಅಂತ ಹೇಳಿದಾಗ, ಈಗಿನ ಕಾಲದಲ್ಲೆಲ್ಲ ಬದಲಾಗಿದೆ ಅಪ್ಪ, ಸಾಲ ಮುಗಿದ ತಕ್ಷಣ ಇನ್ನೊಂದು ಸಾಲ ಮಾಡ್ಕೋಬೇಕು, ಯಾಕೋ ಯಾಕೆ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಅಪ್ಪ ಈ ಕಾರಲ್ಲೂ ಚೆನ್ನಾಗಿ ದುಡಿಮೆ ಆಗ್ತಾ ಇದೆ, ಕಾರ್ತಿಕ್ ಕೊಟ್ಟಿದ್ದೀನಲ್ಲ ಆ ಕಾರಲ್ಲೂ ಚೆನ್ನಾಗಿ ದುಡಿಮೆ ಆಗ್ತಾ ಇದೆ, ಅದು ಅಲ್ಲದೆ ಮೀನಾ ಇನ್ನೊಂದು ಕಾರ್ ತಗೋಬೇಕು ಅಂತ ಹೇಳಿದಾಳಲ್ವಾ, ಅದಕ್ಕೆ ನಾವು ಮತ್ತೆ ಇನ್ನೊಂದು ಸಲ ಸಾಲ ಮಾಡಲೇಬೇಕಲ್ವಾ, ಅವಳು ತುಂಬ ದಿನದಿಂದ ಹೇಳ್ತಾ ಇದ್ದಾಳೆ ನೀವು ಒಂದು ಟ್ರಾವೆಲ್ಸ್ ಓಪನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಅಂತ ಹೇಳಿದಾಗ, ನೋಡು ಮೀನಾ ನಿನ್ನ ಜೀವನದಲ್ಲಿ ಬಂದಿರೋದು ನಿನ್ನ ಜೀವನದಲ್ಲಿ ಒಳ್ಳೆ ಬದಲಾವಣೆನ ತಂದಿದೆ ಸೂರ್ಯ, ಆ ಮಗು ಏನೇ ಹೇಳಿದ್ರು ಕೂಡ ನೀನು ಅವಳ ಜೊತೆ ಇದ್ದು ಸಂತೋಷವಾಗಿ ಎಲ್ಲನೂ ನಡೆಸ್ಕೊಂಡು ಹೋಗು, ನೀನು ಜೀವನದಲ್ಲಿ ಮುಂದೆ ಬರ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ನೀನು ಹುಷಾರು ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಅಪ್ಪ ಫೋನ್ ತಗೋಬಿಟ್ಟಿದ್ಯಾ ಅಂತ ಹೇಳಿ ಕೊಟ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ನೋಡಿದ್ರೆ ಕ್ರಿಶ್ ಅಜ್ಜಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿರುತ್ತೆ, ಬಿದ್ಕೊಂಡು ಅಳ್ತಾ ಇರುತ್ತೆ ಹುಡುಗ. ಎಲ್ಲರೂ ನೋಡಿ ಹಾಗೆ ಇರ್ತಾರೆ. ಅದಾದಮೇಲೆ ಇವನು ನೋಡ್ಬಿಟ್ಟು, ಅಯ್ಯೋ ಕ್ರಿಶ್ ಕ್ರಿಶ್ ನಾನು ಕಣ ಇಲ್ಲಿ ನೋಡು ಸೂರ್ಯಮಾಮ ಏನಾಯಿತು ಅಂತ ಹೇಳಿದಾಗ, ಮಾಮ ಅಜ್ಜಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಯಾಕ್ರಿ ಏನಾಯ್ತು ರೀ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದೀರಾ? ಅಯ್ಯೋ ಒಂದು ಬೈಕ್ ಬರ್ತಿತ್ತು ಕಣಪ್ಪ, ಈ ಹುಡುಗ ಸಿಕ್ಕಾಕೊಳ್ಳುತ್ತೆ ಅಂತ ಹೇಳಿ ಆ ಹುಡುಗನ ಬಚಾವ್ ಮಾಡೋದಕ್ಕೆ ಹೋಗಿ ಈ ಅಮ್ಮ ಸಿಕ್ಕಾಕೊಂಡ್ಬಿಟ್ರು ಅಷ್ಟೇ ಅಂತ ಹೇಳಿದಾಗ, ಹಾಗಂತ ನಿಂತ್ಕೊಂಡು ನೋಡ್ತಾ ಇದ್ದೀರಲ್ರಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಲ್ವಾ ಅಂತ ಹೇಳಿದಾಗ, ಬಾರಪ್ಪ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಹಾಸ್ಪಿಟಲ್ಗೆ ಅಂತ ಹೇಳಿ ಎಲ್ಲ ಕರ್ಕೊಂಡು ಹೋಗ್ತಾರೆ. ಈ ಕಡೆ ನೋಡಿದ್ರೆ ಆ ಚೂರ್ಣ ತಂದು ಕೊಟ್ಟಿರ್ತಾಳಲ್ಲ ಆ ರಾಣಿ. ಆಗ ಅಯ್ಯೋ ಮೇಡಮ್ ಏನು ಈಗಲೇ ಕನ್ಸ್ ಕಾಣ್ತಾ ಇದ್ದೀರಾ ಹೇಗೆ, ನಿಮ್ಮ ಗಂಡ ಗಡಿಯಾರದ ಮುಳ್ಳಲ್ಲಿ ನಿಮಿಷದ ಮುಳ್ಳು ಥರ ನಿಮ್ಮ ಹಿಂದೆ ಸುತ್ತಾ ಇರೋನು ಸೆಕೆಂಡ್ ಮುಳ್ಳು ಥರ ನಿಮ್ಮ ಹಿಂದೆ ಸುತ್ತೋದಕ್ಕೆ ಶುರು ಮಾಡಿಬಿಡ್ತಾನೆ, ಆಯಿತಾ ಬೇಗ ತೊಗೊಂಡೋಗಿದ್ದು ನಾವು ನೋಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ Rani thank you so much Rani ಅಂತ ಹೇಳಿ ಹೇಳಿದಾಗ, ಮೇಡಮ್ ನೀವು ನನಗೆ ಅನ್ನ ಕೊಟ್ಟಿದ್ದೀರಾ, ಕೆಲಸ ಕೊಟ್ಟಿದ್ದೀರಾ, ನಿಮಗೆ ಸಹಾಯ ಮಾಡದೆ ಮತ್ತೇನು ಮಾಡಲಿ, ಹೋಗಿ ಮೇಡಮ್ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮನೆಗೆ ಬಂದು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನಮ್ಮ ಹಿಂಗೆ ಯೋಚನೆ ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳಿದಾಗ, ಅದು ಏನಿಲ್ಲ, ಊಟ ಆಯ್ತಲ್ವಾ? ಹೌದು ಆಯಿತು, ಒಂದು ಲೋಟ ಹಾಲು ಕುಡೀರಿ ಮನೋಜ್ ಅಂತ ಹೇಳಿದಾಗ, ಹಾಲ ನನಗೆ ಯಾಕಮ್ಮ, ಕ್ಯಾಲ್ಶಿಯಮ್ ಇರುತ್ತೆ, ನಿಮ್ಮ ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗುತ್ತೆ, ನಾನು ಈಗಲೂ ಕೂಡ ತುಂಬ ಚೆನ್ನಾಗೇ ಇದ್ದೀನಿ, ಆ ಸೂರ್ಯನಂತೂ ನಾಲ್ಕು ಜನ ಬಂದರೂ ಕೂಡ ಚೆನ್ನಾಗಿ ಕೊಡ್ದಾಕ್ತೀನಿ, ನಿಮ್ಮ ಮೂತಿ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಯಾಕೆ ಏನಾಗಿದೆ ನನ್ನ ಮೂತಿಗೆ ಅಂತ ಹೇಳಿದಾಗ, ನೀವು ತುಂಬ ಸ್ಟ್ರಾಂಗಾಗೇ ಇದ್ದೀರಾ ಮನೋಜ್, ಆದರೆ ಏನು ಹೇಳಬೇಕು ಅಂತಂದರೆ ನಿಮಗೆ ವಯಸ್ಸಾಗ್ತಾ ಆಗ್ತಾ ಮುಂದೆ ಕೂಡ ಕೆಲಸ ಮಾಡೋದಕ್ಕಾಗಬೇಕಲ್ವಾ, ಶೋರೂಮಲ್ಲಿ ಎಷ್ಟೊಂದು ಕೆಲಸ ಮಾಡೋದಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅದೇನು ತಂದುಕೊಡು ಅಂತ ಹೇಳಿದಾಗ, ಒಂದು ಚೊಂಬಲ್ಲಿ ಚೊಂಬಲ್ಲಿ ತೊಗೊಂಡು ಬಂದುಬಿಡು ಕೊಟ್ಬಿಡ್ತೀನಿ, ನಿಮ್ಮಮ್ಮ ಹೇಳಿದರೆ ಮಾತ್ರ ಸುಮ್ಮನೆ ಕುಡಿದ್ಬಿಡ್ತೀರಾ, ನಾನು ಹೇಳಿದರೆ ರೀಸನ್ ಕೊಡ್ತೀರಲ್ವ, ಅಯ್ಯೋ ಕುಡಿತೀನಿ ಅಂತ ಹೇಳ್ತಾ ಇದ್ದೀನಲ್ವ ರೋಹಿಣಿ, ಹೋಗಿ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ತೊಗೊಂಡು ಬರೋದು ಬಂದು ಅಡುಗೆ ಮನೆಯಲ್ಲಿ ಮೀನವರೇ ಹಾಲಿದ್ಯಾ ಅಂತ ಹೇಳಿದಾಗ, ಹಾಲ ಇಲ್ವಲ್ಲ ಸ್ವಲ್ಪ ಇತ್ತು, ಮಾವನ್ ಕಾಫಿ ಮಾಡಿಕೊಟ್ಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಮೀನವ್ರೆ, ಮನೆಯಲ್ಲಿ ಒಂದು ಲೋಟ ಹಾಲು ಇಲ್ದಂಗಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಈ ಟೈಮಲ್ಲಿ ನೀವು ಯಾರೂ ಹಾಲೇ ಕೇಳೋದಿಲ್ಲ, ಮತ್ತೇನಕ್ಕೆ ನಾನು ತಂದಿಟ್ಕೊಳ್ಳಿ ಅಂತ ಹೇಳಿದಾಗ, ಸರಿ ಆಯಿತು ಮನೋಜ್ ಅವ್ರು ಸ್ವಲ್ಪ ಹಾಲು ಕುಡಿತೀನಿ ಅಂತ ಹೇಳ್ತಾ ಇದ್ರು, ನಾನೇ ಹೋಗಿ ತೊಗೊಂಡು ಬರ್ತೀನಿ ಬಿಡಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಸೂರ್ಯ ಕ್ರಿಶನ್ನ ಕರ್ಕೊಂಡು ಬರ್ತಾನೆ. ಅವ್ನು ಓಡ್ ಬಂದು ನಿಂತ್ಕೋತಾನೆ. ಇವಳಿಗೆ ನೋಡಿ ತುಂಬ ಶಾಕ್ ಆಗ್ತಾ ಇರುತ್ತೆ. ಏ ಕ್ರಿಶ್, ಏನೋ ಅಲ್ಲಿಂದ ಓಡ್ ಬಂದು ಸ್ಟ್ಯಾಚು ಥರ ನಿಂತ್ಕೊಂಡಿದ್ಯಾ, ಚಪ್ಪಲಿ ಹಾಕೊಂಡು ಯಾರಾದರೂ ಒಳಗಡೆ ಬರ್ತಾರಾ, ಬಿಡು ಚಪ್ಪಲಿನ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಎಲ್ರಿಗೂ ಕೂಡ ಕರಿತಾ ಇರ್ತಾನೆ. ಅಯ್ಯೋ ಕೃಷ್ಣನ ಮಗ ಅಂತ ಹೇಳಿ ಗೊತ್ತಾಯ್ತಾ, ಏನಾದರೂ ವಿಚಾರ ಗೊತ್ತಾಗ ಹೀಗೆ ಮನೆಯವರೆಲ್ಲರನ್ನೂ ಕರೆದು ಪಂಚಾಯಿತಿ ಮಾಡಿಬಿಡ್ತಾನೆ, ಈಗ ಏನು ಮಾಡ್ತಾರಪ್ಪ, ಎಲ್ಲರನ್ನೂ ಬೇರೆ ಕರಿತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಆ ಸೂರ್ಯ ಅವರೇ ಅದು ಹಾಗಲ್ಲ ಈ ಹುಡುಗ ಅಂತ ಹೇಳಿದಾಗ, ಕ್ರಿಶ್ ಯಾಕೆ ಮರ್ತೋಗ್ಬಿಡ್ತಾ ಅಂತ ಹೇಳಿದಾಗ, ಅದು ಹಾಗಲ್ಲ ಮನೆಯವರೆಲ್ಲ ಅಂತ ಹೇಳಿದಾಗ, ಅಯ್ಯೋ ಮನೆಯವರೆಲ್ರಿಗೂ ಗೊತ್ತಾಗ್ಲಿ ಅಂತಲೇ ಕರಿತಾ ಇರೋದು, ನಮ್ಮನೆ ಮಗ ಅಲ್ವಾ ಇವನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಹಾಗಲ್ಲ ಸೂರ್ಯ ಅವರೇ ಅಂತ ಹೇಳ್ತಾ ಇರ್ಬೇಕಿದ್ರೆ ಮನೋಜ್ ಬರ್ತಾನೆ. ಏಯ್ ಯಾಕೋ ಯಾಕೋ ಹಂಗೆ ಹರ್ಚ್ಕೋತಾ ಇದೆಯಾ, ನಿಂಗೆ ತಿಂದಿರೋದೆಲ್ಲ ಜೀರ್ಣ ಆಗಬೇಕು ಅಂದ್ರೆ ಹಿಂಗೆ ಹರ್ಚ್ಕೋಬೇಕಾ, ನೀನು ಯಾವನೋ ಪೆಂಗ್ಯ ಕರೆದಿದ್ದು ಆಗ ಸುಮ್ಮನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದಾದ್ಮೇಲೆ ಎಲ್ಲರೂ ಬರ್ತಾರೆ. ಅಪ್ಪ ಅಪ್ಪ ಮೀನಾ ಬಾರಮ್ಮ ಅಂತ ಹೇಳಿ ಕರೀತಾರೆ. ಬರ್ತಾರೆ. ಏ ಕ್ರಿಶ್ ಯಾವಾಗ ಬಂದೆ, ಹೇಗಿದ್ಯಾ, ನೀನೇನೋ ಇಲ್ಲಿ ಅಂತ ಹೇಳಿ ಮೀನಾ ಎತ್ಕೊಂಡು ಮುದ್ದು ಮಾಡ್ತಾ ಇರ್ತಾಳೆ. ಓ ಕ್ರಿಶು ಏನಪ್ಪ ಚೆನ್ನಾಗಿದ್ಯಾ ಅಂತ ಹೇಳಿ ಬಂದು ಮಾತಾಡಿಸ್ತಾ ಇರ್ತಾರೆ. ಇವನನ್ನ ಯಾಕೆ ಇಲ್ಲಿ ಕರ್ಕೊಂಡು ಬಂದೆ ಅಂತ ಹೇಳಿದಾಗ, ಯಾಕೆ ಅಂತಂದರೆ ಅವ್ರ ಅಜ್ಜಿ ಇಲ್ಲ, ಅದಕ್ಕೆ. ಅಜ್ಜಿ ಇಲ್ಲ ಅಂದ ತಕ್ಷಣ ಇವಳಿಗೆ ಶಾಕ್ ಆಗ್ಬಿಡುತ್ತೆ. ಯಾರಿದ್ರೆ ಎಷ್ಟು ಬಿಟ್ಟರೆ ಎಷ್ಟು, ಇವನನ್ನ ಯಾಕೆ ನಮ್ಮನೆ ಕರ್ಕೊಂಡು ಬಂದಿದ್ಯಾ, ಅದು ಅಲ್ಲದೆ ಅವ್ರು ನಿನಗೆ ದತ್ತು ಕೊಡಲ್ಲ ಅಂತ ಹೇಳಿದಾರಲ್ವಾ ಅಂತ ಹೇಳಿದಾಗ, ಏನೋ ಕಿಡ್ನಾಪ್ ಮಾಡ್ಕೊಂಡ್ಬಿಟ್ಟು ಬಂದ್ಬಿಟ್ಟೇನೋ ಅಂತ ಹೇಳಿದಾಗ, ಕಿಡ್ನಾಪ್ ಯಾಕೋ ನಾನು ಮಾಡ್ಕೊಂಡು ಬರಲಿ, ಪಾಪ ರೋಡಲ್ಲಿ ಬರ್ತಾ ಇದ್ದೆ, ಅವ್ರ ಅಜ್ಜಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಕಣೋ, ಅವರು ಹಾಸ್ಪಿಟಲಲ್ಲಿ ಇದ್ದಾರೆ ಅಂತ ಹೇಳಿದಾಗ ರೋಹಿಣಿ ಫುಲ್ ಶಾಕ್ ಆಗ್ಬಿಡುತ್ತೆ. ರೀ ಏನು ರೀ ಹೇಳ್ತಾ ಇದ್ದೀರಾ, ನನಗೊಂದು ಮಾತು ಯಾಕೆ ಫೋನ್ ಮಾಡಲಿಲ್ಲ ಅಂತ ಹೇಳಿದಾಗ, ಅಯ್ಯೋ ಯಾಕೆ ಫೋನ್ ಮಾಡಲಿಲ್ಲ ಅಂತ ಕೇಳ್ತೀಯಲ್ಲೇ, ಅದು ಅರ್ಜೆಂಟಲ್ಲಿ ಆಗೋಯ್ತು ಅಷ್ಟೇ, ಇವಾಗ ಒಂದು ಹತ್ತು ದಿನ ಅವರು ಆಸ್ಪತ್ರೆಯಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಹತ್ತು ದಿನನ? ಅಯ್ಯೋ ಅಂಥದ್ದೇನು ಏಟಾಗಿಲ್ಲ ಕಣೆ, ಆದರೂ ಹತ್ತು ದಿನ ಇರಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಇವನು ಇಲ್ಲಿ ಕರ್ಕೊಂಡು ಬಂದೆ, ಅವಳೆಲ್ಲೋ ಇದ್ದಾಳೆ ಅಂತ ಹೇಳ್ಬಿಟ್ಟು ಇವನನ್ನ ಇಲ್ಲಿ ಕರ್ಕೊಂಡು ಬಂದ್ಬಿಡೋದ, ಇದೇನು ಧರ್ಮಛತ್ರ ಕೆಟ್ಟೋಯ್ತಾ, ಇವನನ್ನ ಇವಳನ್ನ ಎತ್ತಿರೋ ನಂಗ್ಲಿ ಯಾರ ಜೊತೆ ಚಂಗ್ಳು ಹೊಡ್ಕೊಂಡು ಕೂತಿದ್ದಾಳೆ ಏನೋ, ಇವನನ್ನ ಅವರ ಹಣೆ ಬಾರ ಭಾರ ಎಲ್ಲ ನಮ್ಗ ಅಂತ ಹೇಳಿದಾಗ, ಏ ಶಾಂತಿ ಯಾಕೆ ಮಗು ಬಗ್ಗೆ ಮಾತಾಡಿ ಬಾಯೆಲ್ಲನೂ ಹೊಲ್ಸು ಮಾಡ್ಕೋತೀಯಾ, ಸುಮ್ಮನೆ ಕೂತ್ಕೊಳ್ಳೆ ಅಂತ ಹೇಳಿದಾಗ, ಹೌದೌದು ನಮ್ಮಪ್ಪ ನನಗೆ ಕೊಂತ ಕೊಟ್ಟಿರೋ ಮನೆ ಧರ್ಮಛತ್ರ ಅಲ್ಲ, ಬಂದು ಬಂದವರೆಲ್ಲರನ್ನೂ ಸಾಕೊಂಡು ಕೂತ್ಕೊಳ್ಳೋದಕ್ಕೆ. ಅಯ್ಯೋ ಸಕ್ಕರೆ ಯಾಕಾಗೆಲ್ಲ ಹೇಳ್ತಾ ಇದೆಯಾ, ಈ ಊರಲ್ಲಿ ನಮ್ಮ ಇವ್ರಿಗೆ ಅಂತ ಇರೋದು ನಾವು ಮಾತ್ರ ಅಲ್ವಾ, ಪಾಪ ಅದು ಅಲ್ದೇನೆ ಮಗು, ಅವ್ರ ಅಜ್ಜಿ ಹತ್ತು ದಿನ ಆಸ್ಪತ್ರೆನಲ್ಲಿದ್ದರೆ ಇದನ್ನು ಯಾರು ನೋಡ್ಕೋತಾರೆ ಹೇಳು ಅಂತ ಹೇಳ್ತಾ ಇರ್ಬೇಕಿದ್ರೆ, ಹೌದು ಅತ್ತೆ ಮಗು ಅಲ್ವಾ ಇಲ್ಲೇ ಇರಲಿ ಬಿಡು ಅಂತ ಹೇಳಿ ರವಿಶ್ರುತಿ ಕೂಡ ಹೇಳ್ತಾ ಇರ್ತಾರೆ. ಆಗ ರೋಹಿಣಿ, ಮನೋಜ್ ಆ ಮಗು ಇಲ್ಲೇ ಇರಲಿ ಅಂತ ನೀವು ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಮ್ಮ ಇರಲಿ ಬಿಡಮ್ಮ ಹೋಗ್ಲಿ ಇರಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಒಪ್ಕೋತಾರೆ. ಆದರೂ ಶಾಂತಿ ಒಪ್ಕೋತಾ ಇರೋದಿಲ್ಲ. ಸರಿ ಆಯಿತು ಕೃಷಿ ಮನೆಯಲ್ಲೇ ಇರಬೇಕು ಅನ್ನೋರೆಲ್ಲ ಕೈ ಎತ್ತಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಎತ್ತಿರ್ತಾರೆ. ಆಗ ಮನೋಜ್ ಎತ್ತಿರೋದಿಲ್ಲ. ಮನೋಜ್ ಅಂತ ಹೇಳಿದ ತಕ್ಷಣ ಅವನು ಕೂಡ ಎತ್ಬಿಡ್ತಾನೆ. ಓ ಎಲ್ಲರ ಕಡೆಯಿಂದನೂ ಬಹುಮತ ಬಂದಾಗೋಯ್ತಲ್ಲ, ಇನ್ನು ಮುಂದೆ ಕೃಷಿ ಇಲ್ಲೇ ಇರ್ತಾನೆ ಅಂತ ಹೇಳಿ ಫುಲ್ ಖುಷಿಯಾಗಿ ಅವನ್ನ ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ. ಎಲ್ಲರೂ ಕೂಡ ಆಟ ಆಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಇವ್ರು ಮಲ್ಕೊಂಡಿರ್ತಾರೆ. ರಾತ್ರಿ ಊಟ ಎಲ್ಲ ಮುಗಿಸಿ ಕ್ರಿಶು ಸೂರ್ಯ ಮತ್ತು ಮೀನನ್ ಮಧ್ಯದಲ್ಲಿ ಮಲ್ಕೊಂಡಿರ್ತಾನೆ. ಒಂದು ಹೊತ್ತಲ್ಲಿ ಎದ್ದೋಗ್ಬಿಟ್ಟು ರೋಹಿಣಿ ರೂಮ್ ಮುಂದೆ ನಿಂತಿರ್ತಾನೆ. ಮೀನಾಗೆ ಎಚ್ಚರ ಆಗ್ಬಿಟ್ಟು ಇವನು ಯಾಕೆ ಹೋಗಿ ಇವ್ರ ರೂಮ್ ಹತ್ರ ನಿಂತ್ಕೊಂಡಿದ್ದಾನೆ, ಏನಾಯಿತು ಅಂತ ಹೇಳಿ ನೋಡ್ತಾ ನಿಂತಿರ್ತಾಳೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.